ಮತ್ತೆ ನಮ್ಮ ಈ ಮಧುಗಿರಿ ಬೆಟ್ಟಕ್ಕೆ ಮಧುಗಿರಿ ಅಂತ ಯಾಕೆ ಹೆಂಗಾಯ್ತು ಹೆಸರು ಅಂದ್ರೆ ಸ್ನೇಹಿತರೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಕವಿ ಬಂದರು ಸ್ನೇಹಿತರೆ ನಮ್ಮ ಬೆಟ್ಟ ನೋಡೋದಕ್ಕೆ.
Okay, thank you. First ಟೈಮಾ ಇಲ್ಲಿ?
First time.
ಹಾಂ, ಓಕೆ, thank you. Yeah, first time entry. ಸ್ನೇಹಿತರೆ, ಪ್ರಪಂಚದಲ್ಲೇ ಏಕಶಿಲಾ ಬೆಟ್ಟ ಅಂತ ಹೆಸರುವಾಸಿಯಾದ ಸ್ಥಳ ನಮ್ಮ ಮಧುಗಿರಿ ಬೆಟ್ಟ, ತುಮಕೂರು ಜಿಲ್ಲೆ ಮಧುಗಿರಿ ಬೆಟ್ಟ. ಸ್ನೇಹಿತರೆ, ಫಸ್ಟ್ ಟೈಮು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ವಿಡಿಯೋವನ್ನು ಕೊನೆ ತನಕ ನೋಡಿ. ಯಾರೋ ನೀನು ನೀನು ಸ್ನೇಹಿತರೆ, ಇವಾಗ ಮಧುಗಿರಿ ಬೆಟ್ಟಕ್ಕೆ ಎಂಟ್ರೆನ್ಸು ಬಂದಿದ್ದೀವಿ. ಇಲ್ಲಿ ಬಂದರೆ ಪ್ರತಿಯೊಂದು ಬ್ಯಾಗು ಎಲ್ಲ ಚೆಕ್ ಮಾಡ್ತಾರೆ ಸ್ನೇಹಿತರೆ. ಏನಕ್ಕೆ ಅಂದರೆ ಹುಡುಗರು ಬಂದರೆ ಡ್ರಿಂಕ್ಸ್ ಎಲ್ಲ ಬ್ಯಾಗಲ್ಲಿ ಇಟ್ಕೊಂಬರ್ತಾರೆ ಅಂತನ. ಯಾಕೆಂದರೆ ಬೆಟ್ಟ ಮ್ಯಾಲೆ ಹತ್ತಿರೆ ಡ್ರಿಂಕ್ಸ್ ಮಾಡ್ದಾರೋ ಏನಂದು ಮಿಸ್ ಆಗಿ ಕಾಲು ಜಾರಿ ಕೆಳಗಡೆ ಬೀಳ್ತಾರೆ ಅಂತನ ಬ್ಯಾಗೆಲ್ಲ ಚೆಕ್ ಮಾಡ್ತಾರೆ. ಮತ್ತು ಹೋಗ್ಬೇಕಾದ್ರೆ ಇಲ್ಲಿ ಆಧಾರ್ ಕಾರ್ಡು, ಫೋನ್ ನಂಬರು ಎಲ್ಲ ನಾವು ಕೊಟ್ಬಿಟ್ಟು ಇಲ್ಲಿ ಹೋಗಬೇಕು ಸ್ನೇಹಿತರೆ. ಇಲ್ಲಿ ಕಾರು, ಬೈಕು ಏನೇ ತೊಗೊಂಬಂದ್ರೂ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸಹ ಇರುತ್ತೆ. ಇಲ್ಲಿ ಯಾವುದೇ ಇಲ್ಲಿ ಅಮೌಂಟು ಇಲ್ಲ ಸ್ನೇಹಿತರೆ, ಎಲ್ಲ ಫ್ರೀ ಇರುತ್ತೆ. ನೋಡಿ, ಇದೇ ಎಂಟ್ರೆನ್ಸು ಹೋಗೋದು. ಬನ್ನಿ ಸ್ನೇಹಿತರೆ, ಹೋಗೋಣ. ನಾವು ಹೋಗ್ಬೇಕಾದ್ರೆ ಅಲ್ಲಿ ಕುರಿ ಕಾಯ್ಕೊಂಡು ಒಬ್ರು ಕೂತಿದ್ರು ಸ್ನೇಹಿತರೆ. ಸುಮಾರು ಅವರು ಹತ್ತು ವರ್ಷದಿಂದನೂ ಇಲ್ಲೇ ಮಧುಗಿರಿ ಅಂತ ಅವ್ರ ಸ್ವಂತ ಊರು. ಅವರು ಕುರಿ ಕಾಯ್ಕೊಂಡು ಈ ಮಧುಗಿರಿ ಬೆಟ್ಟದಲ್ಲೇ ಇದ್ದಾರೆ. ಬನ್ನಿ, ಅವರು ಮಧುಗಿರಿ ಬೆಟ್ಟದ ಬಗ್ಗೆ ಸಂಪೂರ್ಣ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ ಸ್ನೇಹಿತರೆ. ಸುಮಾರು ಒಂದು ಹತ್ತು ನಿಮಿಷ ಅವರು ಮಧುಗಿರಿ ಬೆಟ್ಟದ ಬಗ್ಗೆ ಮಾತಾಡಿದ್ದಾರೆ ಸ್ನೇಹಿತರೆ. ಅವರು ಒಂದೊಂದು ಮಾತು ನೀವು ಅರ್ಥ ಮಾಡ್ಕೊಳ್ಳಿ. ಮಧುಗಿರಿ ಬೆಟ್ಟದ ಬಗ್ಗೆ ನನಗೂ ಇಷ್ಟೊಂದು ಗೊತ್ತಿರಲಿಲ್ಲ ಸ್ನೇಹಿತರೆ. ಇದೇ ಫಸ್ಟ್ ಟೈಮು ನನಗೆ ಸ್ಟೋರಿ ಗೊತ್ತಾಗಿರೋದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ ಸ್ನೇಹಿತರೆ, ವಿಡಿಯೋವನ್ನು ಕೊನೆ ತನಕ ನೋಡಿ. ಯಾಕೆಂದರೆ ಮಧುಗಿರಿ ಬೆಟ್ಟದ ಬಗ್ಗೆ ಸಂಪೂರ್ಣ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಇವರು ನಮ್ಮ ಸ್ನೇಹಿತರು ಸಬ್ಸ್ಕ್ರೈಬರು. ಮಧುಗಿರಿ ಬೆಟ್ಟ ನೋಡಬೇಕು ಅಂತ ತುಂಬ ಆಸೆ ಇತ್ತಂತ ಅವ್ರಿಗೆ. ಅವ್ರ ಜೊತೆ ನಾನು ಮಧುಗಿರಿ ಬೆಟ್ಟ ನಾನು ನೋಡೋಕೆ ಬಂದಿದ್ದೀನಿ ಸ್ನೇಹಿತರೆ. ಇದು ಸುಮಾರು ನಾನು ಬರ್ತಾ ಇರೋದು ನಾಲ್ಕನೇ ಸಲ ಇದು ಮಧುಗಿರಿ ಬೆಟ್ಟಕ್ಕೆ ಸ್ನೇಹಿತರೆ. ಮಧುಗಿರಿ ಬೆಟ್ಟದ ಬಗ್ಗೆ ಸ್ಟೋರಿ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮು ನಮಗೆ ಅವ್ರು ಕುರಿಕಾಯರು ಸ್ಟೋರಿ ಹೇಳಿರೋ ಸ್ನೇಹಿತರೆ, ಗೊತ್ತಾಯಿತು. ನೀವು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿಬಿಡಿ, ವಿಡಿಯೋವನ್ನು ಕೊನೆ ತನಕ ನೋಡಿ ಸ್ನೇಹಿತರೆ, ನಿಮಗೆ ಮಧುಗಿರಿ ಬೆಟ್ಟದ ಬಗ್ಗೆ ಸ್ಟೋರಿ ಗೊತ್ತಾಗುತ್ತೆ.
ಸ್ನೇಹಿತರೆ, ನಮ್ಮದು ಇದೇ ಊರೇನೆ ಮಧುಗಿರಿ ಸ್ಥಳ.
ಹ್ಞೂ
ನಾವು ಈ ಬೆಟ್ಟದಲ್ಲಿ ಒಂದು ಹತ್ತು ವರ್ಷದಿಂದ ಮೇಕೆ ಕಾಯ್ತಾ ಇದ್ದೀವಿ. ನಮ್ಮ ಹೆಸರು ನಾಗರಾಜು ಅಂತ.
ಹ್ಞೂ
ನಮ್ಮ ಈ ಮಧುಗಿರಿ ಏಕಶಿಲಾ ಬೆಟ್ಟ ನಮ್ಮ ಏಷ್ಯಾ ಖಂಡದಲ್ಲೇ ಮೊದಲನೇ ಕಲ್ಲು, ಒಂದೇ ಕಲ್ಲು ಸ್ನೇಹಿತರೆ.
ಹ್ಞೂ
ನಿಮಗೆ ಗೂಗಲಲ್ಲಿ ಅಥವಾ ಯೂಟ್ಯೂಬ್ನಲ್ಲಿ, ಮೊಬೈಲಲ್ಲಿ ನಿಮ್ಗೆ ನಿಮ್ಗೆ ಏನು ನೋಡಿರ್ತೀರ ಅಂದರೆ ಶ್ರವಣದುರ್ಗ ಫಸ್ಟು, ಇದು ಸೆಕೆಂಡ್ ಅಂತ ಕೇಳ್ತೀರಾ.
ಹ್ಞೂ
ಆದರೆ ಇಲ್ಲ ಸ್ನೇಹಿತರೆ, ನಮ್ಮ ಮಧುಗಿರಿ ಏಕಶಿಲಾ ಬೆಟ್ಟನೇ ಒಂದನೇ ಕಲ್ಲಿದು. ನಮ್ಮ ಏಷ್ಯಾ ಖಂಡದಲ್ಲೇ ಮೊದಲನೇದು. ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಮಧುಗಿರಿ ತಾಲೂಕಿನಲ್ಲಿರುವಂಥ ಮಧುಗಿರಿಯಲ್ಲಿರುವಂತಹ ಈ ಏಕಶಿಲಾ ಬೆಟ್ಟ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಮ್ಮ ಈ ಏಕಶಿಲಾ ಬೆಟ್ಟವನ್ನು ಕ್ರಿಸ್ತಶಕ ಹದಿನೈದನೇ ಶತಮಾನದಲ್ಲಿ ವಿಜಯನಗರ ಸಾಮಂತನಾಗಿದ್ದ ಮಧುಗಿರಿಯ ಪಾಳ್ಯಗಾರ ರಾಜ ಹಿರೇಗೌಡ ಫಸ್ಟಿಗೆ ಈ ಕೋಟೆಯನ್ನೆಲ್ಲ ಕಟ್ಟಿಸಿದ ಸ್ನೇಹಿತರೆ.
ಹ್ಞೂ
ಈಗ ನಿಮ್ಗೆ ಇಲ್ಲಿ ಕಾಣತಕ್ಕಂಥ ಕೋದಂಡ ಸ್ವಾಮಿ ದೇವಸ್ಥಾನ ಆಗಿನ ಕಾಲದಲ್ಲಿ ಕಟ್ಟಿರೋ ಸ್ನೇಹಿತರೆ. ಅಂತರ ಈ ಕೋಟೆಯಿಂದ ಆ ಕಡೆ ಸೈಡಲ್ಲಿ ಜೈನರ ದೇವಸ್ಥಾನ ಐತೆ. ತಿರ್ಗಾ ಮತ್ತೆ ನಿಮ್ಗೆ ಎದುರುಗಡೆ ಟೌನ್ನಲ್ಲಿ ಎರಡು ಗೋಪುರ ಕಾಣಿಸ್ತಾವಲ್ಲ ಸ್ನೇಹಿತರೆ, ಈ ಕಡೆದು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ, ಆ ಕಡೆದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಅವು ಹದಿನೈದನೇ ಶತಮಾನದಲ್ಲಿ ಕಟ್ಟಿರವೆ. ತಿರ್ಗಾ ನೀವು ಸ್ಟಾರ್ಟಿಂಗ್ ಬರಬೇಕಾದ್ರೆ ನಿಮ್ಮನ್ನು ಆಧಾರ್ ಕಾರ್ಡ್ ತಾಳೆ ಸ್ನೇಹಿತರೆ. ಅಲ್ಲಿ ಲೆಫ್ಟಲ್ಲಿ ಒಂದು ಮಣ್ಣು ಸಿಗುತ್ತೆ ಸ್ನೇಹಿತರೆ ನಿಮಗೆ ನಿಮ್ಮ ಎಡಗಡಿಕೆ. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಆಗಿನ ಕಾಲದಲ್ಲಿ ನಿರ್ಮಾಣ ಮಾಡಿರುವಂಥ ಒಂದು ಕುಡಿಯೋ ನೀರಿನ ಬಾವಿ ನೋಡ್ಬೋದು ಸ್ನೇಹಿತರೆ. ಅಂತೆ ಒಂದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ಆಮೇಲೆ ನಾಲ್ಕು ಕಲ್ಲಿನ ಕಂಬಗಳಿವೆ ದೊಡ್ಡದಾಗಿರೋ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಹತ್ರ ಎಡಗಡೆ ಮಧ್ಯದಲ್ಲಿ ವೇಣುಗೋಪಾಲ ಸ್ವಾಮಿ ವಿಗ್ರಹ ಐತೆ, ಬಲಗಡಿಕೆ ಗರ್ಕ ಹನುಮಂತನ ವಿಗ್ರಹ ಐತೆ, ಎಡಗಡೆಗೆ ಆಂಜನೇಯ ಸ್ವಾಮಿ ವಿಗ್ರಹ ಐತೆ. ಮುಂದಕ್ಕೆ ಬಂದರೆ ಒಂದು ಕಡೆ ಅಲ್ವೇಲು ಮಂಗಮ್ಮ ತಾಯಿ ಐತೆ, ಒಂದು ಕಡೆ ಲಕ್ಷ್ಮೀದೇವಿ ವಿಗ್ರಹ ಐತೆ. ತಿರ್ಗಾ ಅದ್ರ ಮುಂದೆ ಒಂದು ಕಲ್ಯಾಣಿ ಐತೆ ಸ್ನೇಹಿತರೆ, ನೀರಿನ ಕಲ್ಯಾಣಿ. ಅದು ಆ ಸ್ವಾಮಿನನ್ನು ತೊಳೆಯೋದಕ್ಕೂ ಪೂಜೆಗೆಲ್ಲ ಬಳಸುವಂಥ ನೀರು. ಈಗಲೂ ಕಲ್ಯಾಣಿ ತುಂಬ ನೀರವೆ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ನೋಡ್ಬೋದು, ಕುಡಿಯೋ ನೀರಿನ ಬಾವಿ ನೋಡ್ಬೋದು. ಆ ನಾಲ್ಕು ಕಂಬಗಳು ಏನಕ್ಕಂತ ಕೇಳಿದ್ರೆ ಸ್ನೇಹಿತರೆ ನೀವು, ಆ ಸ್ವಾಮಿನ ಅವರು ಇಲ್ಲೆಲ್ಲ ಮೆರವಣಿಗೆ ಮಾಡಿದ್ಮೇಲೆ ತಗೊಂಡೋಗಿ ಅಲ್ಲಿ ತೊಟ್ಲಲ್ಲಿ ಕೂರಿಸಿ ಸ್ವಲ್ಪ ಹೊತ್ತು ಉಯ್ಯಾಲೆ ಹೋಗೋರಂತ ಸ್ವಾಮಿನ. ಅದಕ್ಕಾಗಿ ನಾಲ್ಕು ಕಲ್ಲಿನ ಕಂಬಗಳು ದೊಡ್ಡದಾಗಿ ಇದಾವೆ ಸ್ನೇಹಿತರಲ್ಲಿ, ಅವನ್ನ ನೋಡ್ಬೋದು. ಮತ್ತೆ ನಮ್ಮ ಈ ಮಧುಗಿರಿ ಏಕಶಿಲಾ ಬೆಟ್ಟಕ್ಕೆ ಆಗಿನ ಕಾಲಕ್ಕೆ ಮೂರು ಥರ ಹೆಸರಿಕ್ಕವ್ರೆ ಸ್ನೇಹಿತರೆ. ಅಂತರಾಳ ಬಾಗಿಲು, ದಿಡ್ಡು ಬಾಗಿಲು, ಮೈಸೂರು ಬಾಗಿಲು ಅಂತ ಸ್ನೇಹಿತರೆ. ಅಂತರಾಳ ಬಾಗಿಲು ಅಂದರೆ ಇಲ್ಲಿ ನಿಮ್ಮ ಮುಂದ್ಗಡೆ ಹೆಂಚು ಕಾಣಿಸ್ತಾವೆಲ್ಲ ಸ್ನೇಹಿತರೆ, ಇಲ್ಲಿ ಇದು ಮೈನ್ ಬಾಗಿಲು ಸ್ನೇಹಿತರೆ. ಇಲ್ಲಿ ಏನು ಮಾಡೋರಂದ್ರೆ ನಿಮ್ಗೆ ಎಡಗಡೆಕ್ಕೊಂದು ಬಲಗಡೆಕ್ಕೊಂದು ಕಲ್ಲಲ್ಲಿ ಆನೆ ಬಿಡ್ಸಾರ ಸ್ನೇಹಿತರೆ ಬಾಗಿಲಿಗೆ. ಅದು ಮೈನ್ ಬಾಗಿಲು ಸ್ನೇಹಿತರೆ, ಅಂತರಾಳ ಬಾಗಿಲು. ದಿಡ್ಡು ಬಾಗಿಲು ಅಂದರೆ ನೀವು ಈ ಕೋಟೆ ಹತ್ಬೇಕಾದ್ರೆ ಇಲ್ಲಿ ಬರಬೇಕಾದ್ರೆ ಬರ್ತಾ ರೈಟಲ್ಲಿ ಸಿಗುತ್ತೆ ಸ್ನೇಹಿತರೆ. ಚಿಕ್ಕದಾಗಿರೋ ಬಾ ದೊಡ್ಡ ಬಾಗಿಲು ಸೈಡಲ್ಲಿ ಚಿಕ್ಕದಾಗಿರೋ ಬಾಗಿಲು ಒಂದೈತೆ ಸ್ನೇಹಿತರೆ, ಅದೊಂದು ಬಾಗಿಲು. ತಿರುಗಿ ಇಲ್ಲಿ ನಾಲ್ಕನೇ ಕಲ್ಲಿನ ಮಂಟಪ ಸಿಗುತ್ತೆ ಸ್ನೇಹಿತರೆ, ಅಲ್ಲೊಂದು ಬಾಗಿಲು. ಅದ್ರ ಲೆಫ್ಟಲ್ಲಿ ಒಂದೈತೆ ಚಿಕ್ಕದಾಗಿರೋ ಬಾಗಿಲು. ತಿರುಗಿ ನೋಡಿ ಸ್ನೇಹಿತರೆ, ಈ ಮೂಲೆಯಲ್ಲಿ ಈ ಕಡೆ ಜಾಲಿ ಗಿಡ ಕಾಣ್ತಾವಲ್ಲ, ಈ ಲಾಸ್ಟ್ ಈ ಕಡೆ ಒಂದು ಚಿಕ್ಕದಾಗಿರೋ ಬಾಗಿಲೈತೆ. ಆಮೇಲೆ ನಮ್ಮ ಏಕಶಿಲ ಬೆಟ್ಟದ ಒಂದು ಚಿಕ್ಕದಾಗಿರೋ ಬಾಗಿಲೈತೆ. ಈ ಚಿಕ್ಕದಾಗಿರೋ ಐದು ಬಾಗಿಲಿಗೆ ದಿಡ್ಡು ಬಾಗಿಲು ಅಂತ ಕರೀತಾರೆ ಸ್ನೇಹಿತರೆ. ಅಂತರಾಳ ಬಾಗಿಲು, ದಿಡ್ಡು ಬಾಗಿಲು. ಮೈಸೂರು ಬಾಗಿಲು ಅಂದರೆ ಈ ಆನೆ ಬಾವಿ ಅಂತ ಕಲ್ಯಾಣಿ ಇದೆ ಸ್ನೇಹಿತರೆ. ಅದಕ್ಕಿಂತ ಸ್ವಲ್ಪ ಮುಂದೆ ಹೋದರೆ ಅಲ್ಲೊಂದು ಬಾಗಿಲು ಸಿಗುತ್ತೆ. ಅದ್ರ ಮೇಲೆಲ್ಲ ಶಿಲಾಶಾಸನದಲ್ಲಿ ಬರ್ದವ್ರೆ ಸ್ನೇಹಿತರೆ, ತೆಲುಗುನಲ್ಲಿ ಬರ್ದವ್ರೆ, ಹಿಂದಿನಲ್ಲಿ ಬರ್ದವ್ರೆ. ಅಲ್ಲಿ ಅದು ಮೈಸೂರು ಬಾಗಿಲು ಅಂತ ಸ್ನೇಹಿತರೆ. ಅಂತರಾಳ ಬಾಗಿಲು, ದಿಡ್ಡು ಬಾಗಿಲು, ಮೈಸೂರು ಬಾಗಿಲು ಅಂತ. ಇನ್ನು ನಮ್ಮ ಈ ಮಧುಗಿರಿ ಏಕಶಿಲಾ ಬೆಟ್ಟಕ್ಕೆ ಈ ಥರ ಕಲ್ಲಿನ ಬಾಗಿಲು ಇಪ್ಪತ್ತೊಂದು ಬಾಗಿಲಿದಾವೆ ಸ್ನೇಹಿತರೆ. ಕೆಳಗಡೆ ಅಂತರಾಳ ಬಾಗಿಲಿಂದ ಹಿಡಿದು ಮೇಲೆ ಟಾಪಲ್ಲಿ ಕೋದಂಡ ಸ್ವಾಮಿ ದೇವಸ್ಥಾನ ಇದೆ ಸ್ನೇಹಿತರೆ, ಅಲ್ಲಿವರೆಗೂ ಇಪ್ಪತ್ತೊಂದು ಬಾಗಿಲು ಬರ್ತಾವೆ ಸ್ನೇಹಿತರೆ. ಆಮೇಲೆ ಈ ಸೈನಿಕರು ಕಾವಲು ಕಾಯ ಬ್ರಿಡ್ಜು ಹಿಂದೆ ಕಾಣ್ತಾವಲ್ಲ ಸ್ನೇಹಿತರೆ, ರೌಂಡಾಗಿರೋವು, ಚೌಕಟ್ಟಾಗಿರೋವು, ಅರ್ಧ ಚಂದ್ರಾಕೃತಿ ಇರೋವು, ಈ ಎಲ್ಲ ಬ್ರಿಡ್ಜುಗಳು ನಿಮಗೆ ಈ ಎಡಗಡೆಯಿಂದ ಬಲಗಡೆಗೆ ಇಪ್ಪತ್ತೈದು ಬ್ರಿಡ್ಜ್ಗಳು ಬರ್ತವೆ ಸ್ನೇಹಿತರೆ. ಇಪ್ಪತ್ತೈದು ಬ್ರಿಡ್ಜ್ಗಳಲ್ಲಿ ಐದು ಬ್ರಿಡ್ಜ್ಗಳಲ್ಲಿ ರೂಮ್ಗಳಿದಾವೆ ಸ್ನೇಹಿತರೆ. ರೂಮ್ ಏನಕ್ಕಪ್ಪ ಅಂದರೆ ಈಗ ಒಬ್ಬರು ಸೈನಿಕರು ಡ್ಯೂಟಿ ಮಾಡ್ತಾ ಇದ್ದಾಗ ಮತ್ತೊಬ್ಬರು ರೆಸ್ಟ್ ತಗೊಳ್ಳೋದಕ್ಕೆ ಸ್ನೇಹಿತರೆ. ನಿಮ್ಗೆ ಇಲ್ಲಿ ಎದುರುಗಡೆ ಆಪೋಸಿಟ್ ಕಾಣುತ್ತೆ ನೋಡಿ ಸ್ನೇಹಿತರೆ, ಲಾಂಗ್ ಗ್ಯಾಪ್ ಇದೆ ಕೆಲವು ಕೋಟೆಯಲ್ಲಿ, ಅದು ಫಿರಂಗಿ ಶೂಟ್ ಮಾಡೋಕ್ಕೆ ಸ್ನೇಹಿತರೆ.
ಕೆಲವು ಬಾಣದ ಗುರುತು ಚೌಕಟ್ಟಾಗಿ ಚಿಕ್ಕದಾಗಿದೆ ನೋಡಿ ಸ್ನೇಹಿತರೆ, ಅದು ಗನ್ ಫೈರ್ ಮಾಡೋಕ್ಕೆ ಸ್ನೇಹಿತರೆ, ಆಗಿನ ಕಾಲಕ್ಕೆ ಮಾಡ್ಕೊಂಡಿರೋದು. ಏನು ಸ್ನೇಹಿತರೆ, ಇಪ್ಪತ್ತೊಂದು ಕಲ್ಲಿನ ಬಾಗಿಲು, ಇಪ್ಪತ್ತೈದು ಸೈನಿಕರ ಕಾಲು ಕಾಲು ಬ್ರಿಡ್ಜ್ಗಳು. ಆಮೇಲೆ ನಮ್ಮ ಮಧುಗಿರಿ ಏಕಶಿಲಾ ಬೆಟ್ಟ ಹತ್ತು ಸುತ್ತಿರೋ ಕೋಟೆ ಸ್ನೇಹಿತರೆ. ನೀವು ಕೆಳಗಡೆ ಸ್ಟಾರ್ಟಿಂಗ್ ಪಾಯಿಂಟಿಂದ ಮೇಲೆ ಕೋದಂಡ ಸ್ವಾಮಿ ದೇವಸ್ಥಾನದಾಗ ಕೌಂಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಹತ್ತು ಸುತ್ತು ಗೋಡೆ ದಾಟ್ಕೊಂಡು ಹೋಗ್ಬೇಕು, ಒಳಕ್ಕೆ ಹೋಗ್ಬೇಕು ಸ್ನೇಹಿತರೆ. ಅಂತೆಯೇ ಹತ್ತು ಕಲ್ಯಾಣಿಗಳಿದಾವೆ ಸ್ನೇಹಿತರೆ, ನೀರಿನ ಕಲ್ಯಾಣಿಗಳು, ಕುಡಿಯೋ ನೀರಿಗಾಗಿ ಆಗಿನ ಕಾಲದಲ್ಲಿ ನಿರ್ಮಾಣ ಮಾಡ್ಕೊಂಡಿರುವಂಥ ಕಲ್ಯಾಣಿಗಳಂತ ಕರೀತಾರೆ ಅಥವಾ ಚೆಲ್ಮೆಗಳಂತ ಕರೀತಾರೆ. ಹತ್ತು ಕಲ್ಯಾಣಿಗಳ ಸ್ನೇಹಿತರೆ. ಅಂತೆಯೇ ಜೈಲ್ ರೂಮ್ಗಳು ಸ್ನೇಹಿತರೆ, ಆರು ಜೈಲ್ ರೂಮ್ಗಳಿದಾವೆ ಸ್ನೇಹಿತರೆ. ಬಂದಿಖಾನೆ, ಜೈಲ್ ರೂಮ್ಗಳು ಅಂತಾರೆ. ಈಗ ಬೇರೆ ರಾಜ್ಯದಿಂದ ನಮ್ಮ ಮಧುಗಿರಿ ರಾಜ್ಯದಿಂದ ಯುದ್ಧಕ್ಕೆ ಬಂದಾಗ ಸಿ ಯಾರೋ ಸಿಕ್ಕಿರೋರ್ನ ಆಗೋದಕ್ಕೆ ಬಂದಿಖಾನೆ ಅಂತ ಬೇಕಲ್ಲ ಸ್ನೇಹಿತರೆ,
ಇದೆ.
ಬೇಕಲ್ಲ ಸ್ನೇಹಿತರೆ. ಅದಕ್ಕಾಗಿ ಆ ರ- ಆ ಜೈಲುಗಳನ್ನು ನಿರ್ಮಿಸಿದ್ದಾರೆ ಸ್ನೇಹಿತರೆ. ಇಲ್ಲಿ ಕೆಳಗಡೆ ಮೂರು ನೋಡ್ಬೋದು ಆನೆಬಾವಿ ಹತ್ರ, ಮೇಲೆ ಮೂರು ನೋಡ್ಬೋದು ಸ್ನೇಹಿತರೆ. ಆರು ಜೈಲು ರೂಮ್ಗಳಿದಾವೆ ಸ್ನೇಹಿತರೆ. ಅಂತೆ ಕಲ್ಲಿನ ಮಂಟಪಗಳು ನೋಡಿ ಸ್ನೇಹಿತರೆ. ಈ ನೀಲಗಿರಿ ಗಿಡ ಐತಲ್ಲ, ಇಲ್ಲೊಂದು ಕಲ್ಲಿನ ಮಂಟಪ ಇದೆ ಸ್ನೇಹಿತರೆ. ನೋಡಿ, ನಿಮ್ಗೆ ಇಲ್ಲಿ ಆಪೋಸಿಟ್ ಕಾಣಿಸುತ್ತೆ ಕೆಳಗಡೆ ಕೋದಂಡ ಸ್ವಾಮಿ ದೇವಸ್ಥಾನದ ಮುಂದೆ, ಅದು ಎರಡನೇ ಕಲ್ಲಿನ ಮಂಟಪ. ನೋಡಿ ಇಲ್ಲಿ ಬರುತ್ತೆ ನಿಮ್ಗೆ ಇದು, ಇದು ಮೂರನೇ ಕಲ್ಲಿನ ಮಂಟಪ. ಮತ್ತೆ ಮೇಲೆ ಆನೆ ಬಾವಿ ಹತ್ರ ಇರೋದು ನಾಲ್ಕನೇ ಕಲ್ಲಿನ ಮಂಟಪ. ಫಸ್ಟ್ ಕಮ್ಮಿ ಬಿಟ್ಟು ಸೆಕೆಂಡ್ ಕಮ್ಮಿ ಸಿಗುತ್ತೆ ಸ್ನೇಹಿತರೆ. ಅಲ್ಲಿರೋದು ಐದನೇ ಕಲ್ಲಿನ ಮಂಟಪ. ಮೇಲೆ ರಾಮಲ್ ದೇವಸ್ಥಾನದ ಇರೋದು ಆರನೇ ಕಲ್ಲಿನ ಮಂಟಪ. ಏನು ಸ್ನೇಹಿತರೆ, ಆರು ಆರು ಬಂದಿಖಾನೆಗಳು ಅಥವಾ ಜೈಲು ರೂಮ್ಗಳು, ಆರು ಕಲ್ಲಿನ ಮಂಟಪಗಳು. ಅಂತೆಯೇ ಕಣಿಜುಗಳು ಸ್ನೇಹಿತರೆ, ರವಂಡಾಗಿರುವಂಥ ಕಣಿಜುಗಳು ಆರು ಕಣಿಜುಗಳಿದಾವೆ ಸ್ನೇಹಿತರೆ. ಅದರಲ್ಲಿ ಕೆಲವು ಅಕ್ಕಿ, ರಾಗಿ, ಭತ್ತ ಇದನ್ನು ಬಳಸ್ತಿದ್ರಂತೆ. ಇನ್ನು ಮೇಲಿರೋ ಕಣಿಜುಗಳಿಗೆ ತುಪ್ಪದ ಕಣಿಜ ಅಂತ ಸೇ ಕರೀತಾರೆ ಸ್ನೇಹಿತರೆ. ಅವಕ್ಕೂ ಸ್ವಲ್ಪ ಮಾಹಿತಿ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ಆಮೇಲೆ ಈ ಬೆಟ್ಟದಲ್ಲಿ ಒಂಬತ್ತು ಆಂಜನೇಯ ಸ್ವಾಮಿ ವಿಗ್ರಹಗಳಿದಾವೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ನಿಮ್ಗೆ ಕಾಣಿಸುತ್ತಲ್ಲ, ಇಲ್ಲಿ ಈ ನೀರಿನ ಟ್ಯಾಂಕಿ, ಇಲ್ಲೂ ಮೊದಲನೇ ಆಂಜನೇಯ ಸ್ವಾಮಿ ವಿಗ್ರಹ ಇದೆ ಸ್ನೇಹಿತರೆ. ಆಮೇಲೆ ಈ ಕೋದಂಡ ಸ್ವಾಮಿ ದೇವಸ್ಥಾನದಲ್ಲಿ ಎರಡನೇ ವಿಗ್ರಹ ಐತೆ. ಆಮೇಲೆ ಇಲ್ಲಿ ಮೇಲೆ ನಾಲ್ಕನೇ ಕಲ್ಲಿನ ಮಂಟಪದಲ್ಲಿ ಮೂರನೇ ವಿಗ್ರಹ ಐತೆ. ಆ ಕಲ್ಯಾಣ ಮಂಟಪದಿಂದ ಮುಂದಕ್ಕೆ ಒಂದು ಆನೆ ಬಾವಿ ಕಲ್ಯಾಣ ಸಿಗುತ್ತೆ ಸ್ನೇಹಿತರೆ. ಅದರಲ್ಲಿ ಒಂದು ವಿಗ್ರಹ ಐತೆ. ಅದರಿಂದ ಮುಂದಕ್ಕೆ ಒಂದು ಚಿಕ್ಕದಾಗಿ ದೇವಸ್ಥಾನ ಕಟ್ಟವೆ, ಅಲ್ಲಿಂದ ಒಂದು ವಿಗ್ರಹ ಐತೆ. ಆಮೇಲೆ ಬೆಟ್ಟದ ಮೇಲೆ ಎರಡು ವಿಗ್ರಹಗಳವೆ. ಆಮೇಲೆ ಇಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಅಲ್ಲೊಂದು ವಿಗ್ರಹ ಐತೆ. ಆಮೇಲೆ ಬೆಟ್ಟದಿಂದ ಒಂದು ವಿಗ್ರಹ ಐತೆ. ಒಟ್ಟು ಆಂಜನೇಯ ಸ್ವಾಮಿ ವಿಗ್ರಹಗಳು ಒಂಬತ್ತು ಇದಾವೆ ಸ್ನೇಹಿತರೆ ಈ ಬೆಟ್ಟದಲ್ಲಿ. ಇಪ್ಪತ್ತೊಂದು ಕಲ್ಲಿನ ಬಾಗಿಲು, ಇಪ್ಪತ್ತೈದು ಸೈನಿಕರು ಕಾವಲು ಕಾಯುವ ಬ್ರಿಡ್ಜ್ಗಳು, ಹತ್ತು ಸುತ್ತಿನ ಕೋಟೆ, ಹತ್ತು ಕಲ್ಯಾಣಿಗಳು, ಆರು ಜೈಲು ರೂಮ್ಗಳು, ಆರು ಕಲ್ಲಿನ ಮಂಟಪಗಳು, ಆರು ಕಣಜಗಳು, ಒಂಬತ್ತು ಆಂಜನೇಯ ಸ್ವಾಮಿಗಳನ್ನು ಒಳಗೊಂಡಂಥ ಬೆಟ್ಟ ನಮ್ಮ ಏಕಶಿಲಾ ಬೆಟ್ಟ ಸ್ನೇಹಿತರೆ. ನಮ್ಮ ಏಕಶಿಲಾ ಬೆಟ್ಟಕ್ಕೆ ಮೊದಲು ಇದ್ದ ಹೆಸರು ಮದ್ದಗಿರಿ ಅಥವಾ ಮದ್ದಗಿರಿ ಅಂತ ಹೆಸರು ಸ್ನೇಹಿತರೆ. ಮದ್ದಗಿರಿ, ಮಧ್ವಗಿರಿ ಅಂತ ಯಾಕೆ ಕರೆಯೋರು ಅಂದ್ರೆ ಸ್ನೇಹಿತರೆ, ಈ ಆನೆ ಬಾವಿ ಹತ್ರ ಒಂದು ರೂಮ್ ಇದೆ ಸ್ನೇಹಿತರೆ. ಮೂವತ್ತಡಿ ಉದ್ದ ಐತೆ, ನಲವತ್ತಡಿ ಆಳ ಐತೆ ಸ್ನೇಹಿತರೆ. ಆ ಸ್ನೇ ಅದರಲ್ಲಿ ಮದ್ದುಗುಂಡು ಶೇಖರಣೆ ಮಾಡೋರಂತ ಸ್ನೇಹಿತರೆ. ಮದ್ದುಗುಂಡು ಅಂದ್ರೆ ಕುಡಿಯೋದಲ್ಲ ಸ್ನೇಹಿತರೆ, ಈಗ ನಮ್ಮ ಗನ್ನಿಗೂ ಅಥವಾ ಪಿರಂಗಿಗೂ ಬಳಸೋದಕ್ಕೆ. ಈಗ ನಮ್ಮ ಬೆಂಕಿ ಪಟ್ಟಣದಲ್ಲಿ ಬೆಂಕಿ ಕಟ್ಟಿಗೆ ಬೆಂಕಿ ಹತ್ಕೊಳ್ಳೋಕ್ಕೆ ಮುಂದ್ಗಡೆ ಯಾವ ಥರ ಇರುತ್ತದೋ ಆ ಥರ ಮದ್ದು ಸ್ನೇಹಿತರೆ. ಇಲ್ಲಿ ನಾಲ್ಕನೇ ಕಲ್ಲಿನ ಮಂಟಪದ ಹತ್ರ ಹೋಗಿ ನೋಡ್ರಿ, ಇತ್ಲ ಇಲ್ಲಿ ಎಲ್ಲ ಮೆಟ್ಲ ಮೇಲೆಲ್ಲ ಮದ್ದು ಅರ್ದು ಅರ್ದು ಮೆಟ್ಲೆಲ್ಲ ನೈಸಾಗಿದೆ ಸ್ನೇಹಿತರೆ. ಅಂದರೆ ಸ್ನೇಹಿತರೆ, ಅದು ಕಲ್ಲು ಕಲ್ಲಾಗಿರುತ್ತೆ. ಅದನ್ನು ಸ್ವಲ್ಪ ಸ್ವಲ್ಪ ತಗೊಂಬಂದು ಅಂತ ಶೇಖರಣೆ ಮಾಡಿ ಬೇರೆ ಕಲ್ಲಿನಿಂದ ಅದನ್ನು ನರೆದು ಪುಡಿ ಮಾಡಿ ಗನ್ನಿಗೂ ಮತ್ತು ಪಿರಂಗಿಗೂ ಬಳಸಿದ್ದಾರೆ ಸ್ನೇಹಿತರೆ. ಇದೊಂದು ಉದಾಹರಣೆ. ನಮ್ಮ ಏಕಶಿಲದ ಮಧುಗಿರಿ ಬೆಟ್ಟದಿಂದ ಹೋದರೆ ಎಡಗಡಿಕೆ ಒಂದು ಸುಮಾರಾಗಿರೋ ಗುಟ್ಟೆ ಇದೆ ಸ್ನೇಹಿತರೆ.
ಚಿಕ್ಕದಾಗಿರೋದು. ಅದರಲ್ಲಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಸ್ನೇಹಿತರೆ. ನಮ್ಮ ಬಲಗಡೆ ಏಕಶಿಲಾ ಬೆಟ್ಟಕ್ಕೆ ಆಂಜನೇಯ ಸ್ವಾಮಿ ವಿಗ್ರಹ ಇದೆ ಸ್ನೇಹಿತರೆ. ಇದ್ರೆರಡರ ಮಧ್ಯೆ ಒಂದು ನೀರು ಕಟ್ಟೆ ನಿಲ್ಲಿಸೋರು ಸ್ನೇಹಿತರೆ. ಆ ಕಟ್ಟೆ ಹೆಸರು ಸಿದ್ದರ ಕಟ್ಟೆ ಅಂತ. ಆ ಕಟ್ಟೆಯ ಮೇಲೆ ನಿಂತ್ಕೊಂಡು ನೀವು ನಿಮ್ಮ ಯಾ ನಮ್ಮ ಏಕಶಿಲಾ ಬೆಟ್ಟ ನೋಡಿದಾಗ ಮಲಗಿರೋ ಮದ ನಂಗೆ ಕಾಣಿಸುತ್ತೆ ಸ್ನೇಹಿತರೆ. ಈ ಎರಡು ಉದಾಹರಣೆಗೆ ಮದ್ದಗಿರಿ, ಮಧ್ವಗಿರಿ ಅಂತ ನಮ್ಮ ಮಧುಗಿರಿ ಬೆಟ್ಟಕ್ಕೆ ಇತ್ತು ಸ್ನೇಹಿತರೆ. ಆಮೇಲೆ ನಮ್ಮ ಮಧುಗಿರಿ ಮೇಲೆ ತುಪ್ಪಸ್ಗಣಜ ಅಂತ ಕರೆದನಲ್ಲ, ಅದಕ್ಕೆ ಉದಾಹರಣೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ನಮ್ಮ ಮಧುಗಿರಿ ಬೆಟ್ಟಕ್ಕೆ ಇಪ್ಪತ್ತೊಂದು ಕಲ್ಲಿನ ಬಾಗಿಲು ಬಾಗಿಲಾಕ್ಬಿಟ್ರೆ ಬೇರೆ ರಾಜ್ಯದಿಂದ ನಮ್ಮ ಮಧುಗಿರಿ ರಾಜ್ಯಕ್ಕೆ ಯುದ್ಧಕ್ಕೆ ಬಂದಿರೋರು ಅವರೆಲ್ಲ ಆಸೆ ಒಳಗಡೆ ಬರೋಕ್ಕೆ ಅವಕಾಶ ಇಲ್ಲ ಸ್ನೇಹಿತರೆ. ಅವಾಗ ಏನು ಮಾಡೋರು, ಅವ್ರು ಏನನ್ನ ಬೆಟ್ಟದ ಕಡೆಯಿಂದ ಹಿಂದ್ಗಡೆ ಏನೋ ಹತ್ತು ಬರೋಕ್ಕೆ ಬಂದರೆ ಆ ಜೇನುತುಪ್ಪ ಶೇಖರಣೆ ಮಾಡಿರೋದನ್ನು ಅವ್ರ ಮೇಲೆ ಸುರಿಯೋರು ಅಂತ ಸ್ನೇಹಿತರೆ. ಯಾತಕ್ಕಂದರೆ ಕೆಳಗೆ ಜಾರ್ ಬೀಳಲಿ ಅಂತ. ಅದಕ್ಕೆ ಆ ಮೇಲಿರೋ ಕಣಜಗಳ ತುಪ್ಪಸ್ಗಣದ ಅಂತ ಕರೀತಾರೆ ಸ್ನೇಹಿತರೆ. ಮತ್ತು ನಮ್ಮ ಈ ಮಧುಗಿರಿ ಬೆಟ್ಟಕ್ಕೆ ಮಧುಗಿರಿ ಅಂತ ಯಾಕೆ ಹೆಂಗಾಯ್ತು ಹೆಸರು ಅಂದರೆ ಸ್ನೇಹಿತರೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಕವಿ ಬಂದರು ಸ್ನೇಹಿತರೆ ನಮ್ಮ ಬೆಟ್ಟ ನೋಡೋದಕ್ಕೆ. ಆ ಕವಿ ಬಂದಾಗ ನಮ್ಮ ಬೆಟ್ಟ ತುಂಬ ಹೆಜ್ಜೆನು ಸ್ನೇಹಿತರೆ. ಆ ಹೆಜ್ಜೆನಿರೋದಕ್ಕೆ ಆ ಕವಿ ಏನು ಮಾಡಿದ್ರು ಪುಣ್ಯಾತ್ಮರು, ಮಧುಗಿರಿ, ಮಧು ಅಂದರೆ ಜೇನು, ಗಿರಿ ಅಂದರೆ ಬೆಟ್ಟ, ಮಧುಗಿರಿ ಅಂತ ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಕವಿ ಮಾಡಿರೋ ಮಾಡಿರೋ ಹೆಸರು ಸ್ನೇಹಿತರೆ. ನಮ್ಮ ಮಧುಗಿರಿ ಬೆಟ್ಟ ತುಂಬ ಚೆನ್ನಾಗಿದೆ, ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರೆತನ್ನಿ. ನೋಡಿ, ನಾನು ಹೇಳಿದ್ನಲ್ಲ, ಕ್ರಿಸ್ತ ಶಕ ಹದಿನೈದನೇ ಶತಮಾನದಲ್ಲಿ ವಿಜಯನಗರ ಸಾಮಂತನಾಗಿದ್ದ ಮಧುಗಿರಿಯ ಪಾಳೆಗಾರ ರಾಜ ಹಿರೇಗೌಡ ಈ ಕೋಟೆ ಕಟ್ಟಿಸ್ದ ಸ್ನೇಹಿತರೆ. ಮತ್ತು ಗಂಗರು ನಬಲರು ಅವರು ಆಳ್ವಿಕೆ ಮಾಡಿದ್ರು, ರಾಜ ಚಿಕ್ಕಪ್ಪಗೌಡ ಆಳ್ವಿಕೆ ಮಾಡ್ದ, ಚೋಳರು ಆಳ್ವಿಕೆ ಮಾಡಿದ್ರು. ತದನಂತರ ಹೈದರಾಲಿನೂ ಮತ್ತು ತದನಂತರ ಹೈದರಾಲಿಯೂ ವಾಸ ಮಾಡ್ದ. ಇಷ್ಟು ಜನ ವಾಸ ಮಾಡಿದ್ರು ಸ್ನೇಹಿತರೆ. ಅವ್ರ ಹೆಸರುಗಳು ಯಾರು ಯಾರು ಎಲ್ಲಿ ಬರ್ದಿಲ್ಲ. ಕೆಲವು ಹುಡುಗರು ಬರ್ತೀರಾ ಸ್ನೇಹಿತರೆ, ಹೆಸರು ಬರೆಯೋದು, ಖಾಲಿ ಬಾಟ್ಲು ಬಿಸಾಕೋದು, ತಿರ್ಗಾ ಬೀಡಿ ಬೇಡ ಪಾನ್ ಪರಾಗ್ ಇಂಥವೆಲ್ಲ ಹಾಕ್ಕೊಂಡು ಎಲ್ಲಂದ್ರಲ್ಲೇ ಒಗಿತೀರಾ. ದಯವಿಟ್ಟು ಆ ಥರ ಯಾರು ಮಾಡಬೇಡಿ, ಇದು ನಮ್ಮ ಮನೆ ಇದ್ದಂಗೆ. ಈಗ ಅದಕ್ಕಂತಾನೆ ಕೆಲವು ಡಸ್ಟ್ಬಿನ್ಗಳಿಕ್ಕವ್ರೆ. ತಗೊಂಡು ಹೋಗ್ಬೇಕಾದ್ರೆ ಎರಡು ಲೀಟ್ರ್ ಮೂರು ಲೀಟ್ರ್ ಅಷ್ಟಿರೋ ನೀರು ಭಾರ ಹೊತ್ಕೊಂಡು ಹೋಗ್ತೀರಾ. ಬರಬೇಕಾದ್ರೆ ಖಾಲಿ ಕಾನು ತರಕ್ಕೆ ಹೋಗೋ ಇದು ಮಾಡಲ್ಲ ನೀವು. ಆ ಖಾಲಿ ಕಾರಣ ತಂದು ಡಸ್ಟ್ಬಿನ್ ಮಾಡೋರು ಇದಕ್ಕಂತಾನೆ ಅಲ್ಲೇ ಹಾಕ್ರಿ. ನಮ್ಮ ಮಧುಗಿರಿ ಬೆಟ್ಟ ತುಂಬ ಚೆನ್ನಾಗಿದೆ, ಎಲ್ಲರೂ ಬನ್ನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ. ಬೋಲೋ ಭರತ್ ಮಾತಾಕೆ,
ಜೈ.
ಜೈ ಜೈ ಜೈ.
ಬೋಲೋ ಭರತ್ ಮಾತಾಕೆ, ಬೋಲೋ ಭರತ್ ಮಾತಾಕೆ.
ಇನ್ನೊಂದು ಕೇಳ್ತೀವಿ.